ಎಷ್ಟ ಹಿಂದೆಲ್ಲ 20, 21, 22, 25 ಅಟ್ಟ ಐತಲ್ಲ, ಈ ಸಲ ಎಷ್ಟು ಹೋದ್ರಿ?
73.
ಮತ್ತ ಮೂರು ಅವಧಿ ಆರ್ಸ್ ಬರೋ ಓಟ್ ಹಾಕ್ಯಾರಂದ್ರೆ ಮೂರು ಅವಧಿ ಆಗೋ ಕೆಲಸ ನಾವ್ ಮಾಡ್ಬೇಕು, ಮಾಡಬಹುದು.
76.
ನಾ ಅದಕ್ಕೆ ಮುಖ್ಯಮಂತ್ರಿಗಳು ಮಂತ್ರಿ ಕಂಟ್ರಿ ಬಿಡ್ರಿ ಹೊಟ್ಟೆ
First DK, second Ganesha.
ನನಗೆ ಆಗಿ ಹೋಗೈತಿ ಮಂತ್ರಿಗಳ ಬಹಳ ಮಂದಿ ತಿಳ್ಕೊಂಡ laxman savadi ಮಂತ್ರಿ ಸಲಗ ಅವ್ರ ಮನೆ ಹೋಗ್ತಾನೆ, ಇವ್ರ ಮನೆ ಹೋಗ್ತಾನೆ, ಅವ್ರ ಕಾಲ್ ಬೀಳ್ತಾನೆ, ಇವ್ರ ಕಾಲ್ ಬೀಳ್ತಾನೆ. ಏ ಸಿದ್ದೇಶ್ವರಪ್ಪ ಭಾಷಣ ಕೇಳಿದವ ನಾನು, ಅವ್ರ ಅನುಯಾಯಿ ನಾನು. ಅದ್ರ ಬಗ್ಗೆ ತೋರಿಸ್ತಾರ ಬಹಳ ಮಂದಿ ತಿಳ್ಕೊಂಡ. ಇದು ಗಿರಾಕಿ ಹಿಂದೆಲ್ಲ ನಮ್ಮ ಮನೆಗೆ ಬರತೈತಿ, ನಾನು ಮಂತ್ರಿ ಮಾಡತ್ ಹೇಳತ್ತೈತಿ. ನಾನು ಏನೇ ಕೇಳೋದ ಇಲ್ಲೇ, ನಾನೇ ಏನೋ ಬೇಡ್ಕೊಳ್ಳೋದವ್ರು ಇಲ್ಲೇ. ಇವರೊಬ್ಬರ ಆಶೀರ್ವಾದ ಸಾಕು ನನಗೆ. ಅಲ್ಲ ಬುರ್ಗ್ಯಾಪ ಅಂತಂದ್ರೆ ಇಲ್ಲಿ ನೀವು ಕೂತಿರ್ತಕ್ಕಂಥ ದೊಡ್ಡ ನನ್ನ ದೇವರು. ನಿಮ್ಮ ಆಶ್ರಯ ಬೇಕು ನನಗೆ, ನಿಮ್ಮ ಆಶೀರ್ವಾದ ಬೇಕು. ಈ ಕ್ಷೇತ್ರಕ್ಕೆ ಏನ್ ಬೇಕಾದ್ ಮಾಡ್ತೀನಿ. ನಾನು ಮುಖ್ಯಮಂತ್ರಿಗಳ ಉಪಮುಖ್ಯಮಂತ್ರಿಗಳಿಗೆ ಹೇಳಿಲ್ಲ, ನನಗೆ ಮಂತ್ರಿಗೆ ಆಗ್ಬಿಟ್ಟಿನಿ ಬಹಳ ಸಲ, ಎಲ್ಲಾ ಖಾತೆಗಳು ನೋಡೀನಿ. ಮತ್ತೆ ಎಷ್ಟು ಖಾತೆಗಳನ್ನು ನಿರ್ವಹಣೆ ಮಾಡಿರಿ ಅಷ್ಟೇ ಪ್ರಾಮಾಣಿಕವಾಗಿ ಆ ಖಾತೆಗಳನ್ನು ನಿರ್ವಹಣೆ ಮಾಡಿದೆ. ಯಾವ ಖಾತೆಯೊಳಗೆ ಯಾವ್ದು ಮಾಡಬಾರ್ದು ಅಂತ ನಾನು ಬರ್ದಿದ್ದೆ, ನಾನು ಮಾಡಬಾರ್ದು ಅಂತ ಹೇಳಿ ಬರ್ದದ್ದಕ್ಕೆ ಮಾಡಿದವರು ಇವತ್ತು ಜೈಲ್ಗೆ ಹೋಗ್ಯಾರ. ನಾನೇನ್ ಮಾಡಿದೆ ಅಂದ್ರೆ ಏನಕ್ಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ಅಥಣಿ ಜನ ನನಗೆ ಮತ ಹಾಕಿ ಏನು ಕಳಿಸಿದ್ರಲ್ಲ, ಅವರಿಗೆ ಹೂ ತರೋ ಕೆಲಸ ಮಾಡಿದ ಹೊರತಾಗಿ ಹುಲ್ಲು ತರೋ ಕೆಲಸ ನಾನು ಮಾಡಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿದ್ದೆ. ಇನ್ನೂ ಬಹಳಷ್ಟು ಯೋಜನೆಗಳನ್ನ ಅಥಣಿ ತಾಲೂಕಿಗೆ ತರಬೇಕಾಗಿದೆ. ಅದು ಶಿಕ್ಷಣ ಕ್ಷೇತ್ರ ಇರ್ಬೋದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.